ವಿಜಯಪುರ ತಾಲೂಕಿನ ಕತ್ನಳ್ಳಿ ಗ್ರಾಮದಲ್ಲಿರುವಂತಹ ದೇವಸ್ಥಾನವೊಂದರ ಶ್ರೀಗಳು ಈ ವರ್ಷದ ಭವಿಷ್ಯವನ್ನ ನುಡಿದಿದ್ದಾರೆ. ಅವರು ನುಡಿದಿರುವ ಭವಿಷ್ಯ ಸಾಕಷ್ಟು ಒಗಟೊಗಟಾಗಿದ್ದರೂ ಕೂಡ ಒಂದಷ್ಟು ವಿಚಾರಗಳು ಇಲ್ಲಿ ಕ್ಲಿಯರ್ ಆಗಿದಂತೆ ಆಗಿರುವಂತದ್ದು. ವಿಜಯಪುರ ತಾಲೂಕಿನ ಕತ್ನಳ್ಳಿಯಲ್ಲಿ ಶ್ರೀ ಗುರು ಚಕ್ರವರ್ತಿ ಸದಾಶಿವ ಯೋಗೇಶ್ವರ ಜಾತ್ರೆ ಪ್ರತಿ ವರ್ಷ ಯುಗಾದಿಯ ಸಂದರ್ಭದಲ್ಲಿ ನಡೆಯುತ್ತೆ. ಇನ್ನು ಜಾತ್ರೆಯ ಕೊನೆಯಲ್ಲಿ ಒಂದು ವರ್ಷದವರೆಗೆ ಆಗು ಹೋಗುಗಳ ಕುರಿತು ಭವಿಷ್ಯವನ್ನ ನುಡಿಯಲಾಗುತ್ತೆ. ಇಲ್ಲಿ ನುಡಿಯುವ ಭವಿಷ್ಯ ಎಂದು ಸುಳ್ಳಾಗಲ್ಲ, ಮುಂದೆಯೂ ಸುಳ್ಳಾಗೋದಿಲ್ಲ ಅನ್ನುವಂತಹ ನಂಬಿಕೆ ಇದೆ. ಈ ಹಿಂದೆ ಕೂಡ ಇಲ್ಲಿ ನುಡಿದಂತಹ ಬಹುತೇಕ ವಿಚಾರಗಳು ನಿಜ ಆಗಿದೆಯಂತೆ. ಅದರಂತೆ ಈ ವರ್ಷ ಮಳೆ, ಬೆಳೆ, ರೋಗ ರುಜಿನಗಳು, ರಾಜಕಾರಣ ಸೇರಿದಂತೆ ಇತರ ವಿಚಾರಗಳ ಕುರಿತಂತೆ ಶಿವಯ್ಯ ಸ್ವಾಮೀಜಿ ಭವಿಷ್ಯವನ್ನ ನುಡಿದಿದ್ದು, ಒಗಟಿನ ರೂಪದಲ್ಲಿ ಭವಿಷ್ಯ ನುಡಿದಿರುವ ಅವರು ನಾಲ್ಕು ರೇಸಿ ಬಂಡೆಗಳಿವೆ, ಅವು ಈಗ ಮುಂದೆ ಹೊರಟಿವೆ. ತ್ಯಾಗಿ, ಯೋಗಿ, ಭೋಗಿ, ರೋಗಿ ಯಾವ ಗಾಡಿಯಲ್ಲಿ ಕುಳಿತು ಸ್ಪರ್ಧೆ ಗೆಲ್ತೀರಿ ನೋಡಿ ಎಂದಿದ್ದಾರೆ. ಸ್ವಾಮೀಜಿ ನುಡಿದ ಭವಿಷ್ಯ ಒಂದ್ ರೀತಿ ಬಹಳ ಒಗಟು ಒಗಟಾಗಿದ್ರು ಕೂಡ ಬಹುತೇಕ ವಿಚಾರಗಳು ಕ್ಲಿಯರ್ ಆಗಿರುವಂತದ್ದು. ಕ್ರೋಧಿನಾಮ ಸಂವತ್ಸರ ಇದಾಗಿದೆ. ಯಾರೊಬ್ಬರೂ ಕೂಡ ಕ್ರೋಧದಿಂದ ಇರಬಾರ್ದು, ಅಲ್ಲದೆ ಸಹಬಾಳ್ವೆಯಿಂದ, ಹೊಂದಾಣಿಕೆಯಿಂದ, ನಯ ವಿನಯದಿಂದ ಹೋಗ್ಬೇಕು ಅಂತ ಭವಿಷ್ಯವಾಣಿಯಲ್ಲಿ ಅವರು ಹೇಳಿರುವಂತದ್ದು. ಇನ್ನು ಮಳೆಯ ಕುರಿತ ಭವಿಷ್ಯ ನುಡಿದ ಸ್ವಾಮೀಜಿ, ಸಾಕ್ಷಾತ್ ಶಿವನೇ ಮಳೆಗಾಗಿ ಒಂಟಿಗಾಲಲ್ಲಿ ನಿಂತಿದ್ದಾನೆ, ನೀರಿಗಾಗಿ ಪ್ರಾಣಿ ಪಕ್ಷಿ ಪರಿತಪಿಸುವಂತಾಗುತ್ತೆ ಅಂದಿದ್ದಾರೆ. ಮುಂದಿನ ವಸಕಿ ಬೇರೆ ಬರುತ್ತದೆ, ಅದು ಯಾರನ್ನ ಯಾರಿಗೆ ಬೆಸುಗೆ ಹಾಕುತ್ತದೆಯೋ ಅಥವಾ ಯಾರನ್ನ ಅಗಲಿಸುತ್ತದೆಯೋ ಕ್ರೋಢೀಕರಿಸುತ್ತದೆಯೋ ಎಂಬುದು ಗೊತ್ತಿಲ್ಲ. ಇದರಿಂದ ಹುಷಾರಾಗಿರ್ಬೇಕು ಅಥವಾ ಇದರಿಂದ ಪಾರಾಗ್ಬೇಕು, ಅದಕ್ಕೆ ನೀವೆಲ್ಲರೂ ಕೂಡ ದೇವರ ಸೇವೆಯನ್ನ ಮಾಡಬೇಕು ಅಂತ ಶ್ರೀಗಳು ನೋಡ್ತಿದ್ದಾರೆ.